ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸುದೀಪ್ ಮೇಲೆ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ashwini gowda ಅಥವಾ ashwini gowda ಗೆ ಸುದೀಪ್ ಯಾವುದೇ ರೀತಿಯಾಗಿ ಬೈಯೋದಿಲ್ಲ, ಅವಳಿಗೆ ಖಡಕ್ಕಾಗಿ ರಿಯಾಕ್ಷನ್ ಮಾಡೋದಿಲ್ಲ, ಕೇವಲ ಬಡವರ ಮಕ್ಕಳ ಮೇಲೆ ಇವರು ದರ್ಪವನ್ನು ತೋರಿಸ್ತಾರೆ. ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಅವರಿಗೆ ಪಿತ್ತ ನೆತ್ತಿಗೇರಿಸಬೇಡಿ, ಹಾಗೆ ಹೀಗೆ ಅಂತ ಎಲ್ಲವನ್ನೂ ಕೂಡ ಮಾತನಾಡ್ತಾರೆ. ಸೊ ಈ ಕುರಿತಾಗಿ kiccha sudeep ಮೇಲೆಯೂ ಕೂಡ ಆರೋಪ ಕೇಳಿ ಬರ್ತಾ ಇತ್ತು. ಅದೇ ರೀತಿಯಾಗಿ ಒಂದು ದೂರು ಕೂಡ ದಾಖಲಾಗಿತ್ತು. ಈ ಎಲ್ಲದಕ್ಕೂ ಕೂಡ ಇವತ್ತು ಅವರು ಪ್ರತ್ಯುತ್ತರವನ್ನು ನೀಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕಲರ್ಸ್ನವರು ಒಂದು ಪ್ರೋಮೋವನ್ನು ಬಿಡ್ತಾರೆ. ಆ ಒಂದು ಪ್ರೋಮೋದಲ್ಲಿ ashwini gowda ಗೆ kiccha sudeep ಒಂದು ಕ್ಲಾಸನ್ನು ತೆಗೆದುಕೊಳ್ತಾರೆ. ನೀವು ಯಾರಿಂದನಾದರೂ ಗೌರವವನ್ನು ಎಕ್ಸ್ಪೆಕ್ಟ್ ಮಾಡ್ತೀರಿ ಅಂದರೆ ನೀವು ಕೂಡ ಅವರಿಗೆ ಗೌರವವನ್ನು ಕೊಡೋದನ್ನು ಕಲೀರಿ. ಇಲ್ಲಿ ವುಮೆನ್ ಕಾರ್ಡ್ ಪ್ಲೇ ಮಾಡೋದು ಬೇಡ. ಬಿಗ್ ಬಾಸ್ ಮನೆ ಅದು, ನೀವು ಹೊರಗಡೆ ಏನು ಬೇಕಾದರೂ ಇರ್ಬೋದು, ಆದರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಸ್ಪರ್ಧಿಗಳು ಅಷ್ಟೇ. ಇಲ್ಲಿ ಸ್ಪರ್ಧಿಗಳ ಮನೋಭಾವ ಇರಬೇಕು. ಅದನ್ನು ಹೊರತುಪಡಿಸಿ ಹೊರಗಡೆ ನಾನು ಹಾಗಿದ್ದೀನಿ ಹೀಗಿದ್ದೀನಿ ಅನ್ನೋ ಒಂದು ವುಮೆನ್ ಕಾರ್ಡನ್ನು ಪ್ಲೇ ಮಾಡೋದಕ್ಕೆ ಹೋಗಬೇಡಿ ಅನ್ನೋ ರೀತಿಯಲ್ಲಿ ಅವಳಿಗೆ ಕ್ಲಾಸನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಇದರಿಂದ ಇದರಿಂದ ಬಿಗ್ ಬಾಸ್ ನಿರೂಪಕ ಆಗಿರ್ತಕ್ಕಂಥ kiccha sudeep ಮೇಲೆ ಒಂದು ಆರೋಪ ಏನು ಕೇಳಿ ಬರ್ತಾ ಇತ್ತೋ ಆ ಒಂದು ಆರೋಪಕ್ಕೆ ಈಗ ಪ್ರತ್ಯುತ್ತರವನ್ನು kiccha sudeep ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ kiccha sudeep ಅವರು ಕೂಡ ಒಂದು ಅವರಿಗೆ ಮೇಲೆ ಕಂಪ್ಲೇಂಟ್ ಆಗುವವರೆಗೂ ಅಥವಾ ಅವ್ರ ಮೇಲೆ ಒಂದು ದೂರನ್ನು ದಾಖಲಿಸುವವರೆಗೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸೊ ಇಂಥದ್ದೆಲ್ಲವೂ ಕೂಡ ಹೊರಗಡೆ ಪ್ರಸಾರ ಆಗ್ತಾ ಇದೆ. ಇದಕ್ಕೆ ನಾನು ಪ್ರತ್ಯುತ್ತರವನ್ನು ಕೊಡಬೇಕು ಅನ್ನೋ ರೀತಿಯಲ್ಲಿ ಸಿದ್ಧವಾಗಿ ಬಂದ ಹಾಗೆ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಇದೆಲ್ಲವೂ ಕೂಡ ಆದ ಬಳಿಕ ಈಗ kiccha sudeep ashwini gowda ಗೆ ರಿಯಾಕ್ಟ್ ಮಾಡಿರ್ತಕ್ಕಂಥದ್ದು, ಅಂದರೆ ಒಂದು ಸ್ವಲ್ಪ ಖಾರವಾಗಿ ರಿಯಾಕ್ಟ್ ಮಾಡಿರ್ತಕ್ಕಂಥದ್ದು. ಈ ಗಿಲ್ಲಿಗೆ ಮತ್ತು ರಕ್ಷಿತಾ ವಿರುದ್ಧ ಎಷ್ಟು ಖಾರವಾಗಿ ಮಾತನಾಡಿದ್ರು ಅಷ್ಟು ಖಾರವಾಗಿ ಮಾತನಾಡೋಕ್ಕೆ ಆಗದೇ ಇದ್ರೂ ಕೂಡ ಒಂದಿಷ್ಟು ಖಾರವಾಗಿ ಮಾತನಾಡಿರ್ತಾರೆ. ಒಂದು ರಿಪ್ಲೈ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ಆರೋಪ ಇತ್ತೋ ಆ ಆರೋಪಕ್ಕೆ ಒಂದು ಪ್ರತ್ಯುತ್ತರ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕೆ ಸಾಧ್ಯವಿಲ್ಲ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ, ಜಗಳ ಅದು ಇದು. ಸೊ ಇದನ್ನು ಹೊರತುಪಡಿಸಿ ಅಲ್ಲಿ ಏನು ಬೇರೆ ಕಾಣಿಸ್ತಾ ಇಲ್ಲ ಮೇಲ್ನೋಟಕ್ಕೆ. ಹಾಗಾಗಿ kiccha sudeep ಇದು ಕುರಿತಾಗಿ ಮಾತನಾಡಬೇಕಾಗಿತ್ತು, ಮಾತನಾಡಿ ಈ ಒಂದು ವಾರದ ಎಪಿಸೋಡನ್ನು ಆರಂಭಿಸಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ನಿಮ್ಗೇನು ಅನ್ಸುತ್ತೆ ಈ ಒಂದು ವಿಷಯದ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ಒಂದು ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.